ಸರ್ಕಾರಕ್ಕೆ, ಹಿಂದೂ ಧರ್ಮ ವಿರೋಧಿ ಕಾಂಗ್ರೆಸ್ ಸರ್ಕಾರಕ್ಕೆ, ಬೋಲೋ ಭಾರತ್ ಮಾತಾ ಕಿ ಜೈ! ಶ್ರೀರಾಮ್ ಜೈ ಶ್ರೀರಾಮ್! ಬೋಲೋ ಭಾರತ್ ಮಾತಾ ಕಿ! ಸನಾತನ ಹಿಂದೂ ಧರ್ಮಕ್ಕೆ, ಸನಾತನ ಹಿಂದೂ ಧರ್ಮಕ್ಕೆ, ಪವನ ಪುತ್ರ ಹನುಮಾನಕ್ಕೆ, ಪವನ ಪುತ್ರ ಹನುಮಾನಕ್ಕೆ, ಬೋಲೋ ಭಾರತ್ ಮಾತಾ ಕಿ! ಸನಾತನ ಹಿಂದೂ ಧರ್ಮಕ್ಕೆ, ಬೋಲೋ ಭಾರತ್ ಮಾತಾ ಕಿ! ಅನ್ಯಾಯ, ಅನ್ಯಾಯ! ಹಿಂದೂ ಧರ್ಮ ವಿರೋಧಿ ಕಾಂಗ್ರೆಸ್ ಸರ್ಕಾರಕ್ಕೆ,
ಧಿಕ್ಕಾರ, ಧಿಕ್ಕಾರ!
ಧರ್ಮ ವಿರೋಧಿ ಕಾಂಗ್ರೆಸ್ ಸರ್ಕಾರಕ್ಕೆ ಅನ್ಯಾಯ, ಅನ್ಯಾಯ!
ಅಯ್ಯಯ್ಯೋ ಅನ್ಯಾಯ!
ಅನ್ಯಾಯ! ಬಂಧಿಸಿ, ಬಂಧಿಸಿ! ಬಂಧಿಸಿ, ಬಂಧಿಸಿ! ಬೋಲೋ ಭಾರತ್ ಮಾತಾ ಕಿ! ಸನಾತನ ಹಿಂದೂ ಧರ್ಮಕ್ಕೆ, ಶಿವಾಜಿ ಮಹಾರಾಜ್ ಕೆ, ಛತ್ರಪತಿ ಶಿವಾಜಿ ಮಹಾರಾಜ್ ಕೆ, ಸನಾತನ ಹಿಂದೂ ಧರ್ಮಕ್ಕೆ, ಪವನ ಪುತ್ರ ಹನುಮಾನಕ್ಕೆ, ಜೈ ಶ್ರೀರಾಮ್! ಜೈ ಶ್ರೀರಾಮ್! ಜೈ ಶ್ರೀರಾಮ್! ಜೈ ಶ್ರೀರಾಮ್! ಜೈ ಶ್ರೀರಾಮ್! ಬಂಧಿಸಿ, ಬಂಧಿಸಿ! ಬಂಧಿಸಿ, ಬಂಧಿಸಿ! ಹಿಂದೂ ವಿರೋಧಿ ಕಾಂಗ್ರೆಸ್ ಸರ್ಕಾರಕ್ಕೆ, ಹಿಂದೂ ವಿರೋಧಿ ಕಾಂಗ್ರೆಸ್ ಸರ್ಕಾರಕ್ಕೆ ಧಿಕ್ಕಾರ, ಧಿಕ್ಕಾರ!
ಒಂದು ನಿಮಿಷ, ಒಂದು ನಿಮಿಷ. ಒಬ್ಬ ಮೊನ್ನೆ 19 ತಾರೀಕು ಮಣಿಪಾಲ್ ತರ್ಸ್ಕೊಂಡು ಅವನು ಮೆಸೇಜ್ ಮಾಡಿದ ಅವನ ಹುಡುಗಿ ಜೊತೆ. ಡಾಕ್ಯುಮೆಂಟ್ ಕೊಡೋದು ಹೇಳಿದ್ರೆ ಅದನ್ನ ನೀವು ರೆಫರ್ ಮಾಡಿ ಅರೆಸ್ಟ್ ಮಾಡ್ತಾರೆ ಅವನು. ಇವರು ಮೊನ್ನೆ 19 ತಾರೀಕು ಚಾಟಿಂಗ್ ಇತ್ತು ಅವನು.
ಅವ್ರಿಗೆ ಹೆದರಿಕೆ ಉಂಟೆ, ಎಂತಾರ ಮಾಡ್ತಂದ್ರೆ ಅವ್ರಿಗೆ ಹೆದರಿಕೆ ಇರುವುದಿಲ್ಲ ಅವ್ರಿಗೆ.
ಒತ್ತಡ ನಮಗೆ ಗೊತ್ತಿಲ್ಲ. ಒಂದ್ ಸೈಡ್ ಹೇಗೆ ನಿಲ್ತೀರಿ ಕೇಳಿದ್ರೆ ನಮ್ಮ ಮಾರಲ್ ಕುಸಿದ್ರಿ ನೀವು. ದಾರಿ ಮೇಲೆ ಬಸ್ಸಲ್ಲಿ ಹೋಗುವಾಗ ಏನೋ ಆಯಿತು ಅಂತೇಳಿ ಹೇಳುವಾಗ ಕಣ್ಣು ಮುಚ್ಕೊಂಡು ಯಾವ ಸಮಾಜ ನಿಂತ್ಕೊಳ್ಳಿಕ್ಕೆ ಆಗ್ತದೆ? ಕೇಳಿದ್ದಾರೆ, ಕೇಳಿದವನನ್ನು ಅರೆಸ್ಟ್ ಮಾಡಿದ್ದೀರಿ, ಹಿಂಸೆ ಕೊಟ್ಟವರನ್ನು ಬಿಟ್ಟಿದ್ದೀರಿ. ನಾವು ಹೇಳ್ತಾ ಇರೋದು ಅವ್ರು ಕಂಪ್ಲೇಂಟ್ ಕೊಟ್ಟಿದ್ದಾರೆ, ಹಿಂಸೆ ಕೊಟ್ಟವರು ಯಾರು ಅನ್ನೋದು, ಅವರ ಹಿಂದೆ ಯಾರಿದ್ದಾರೆ ಅನ್ನೋದು ನೀವು ತಿಳ್ಕೊಂಡು ತರಬೇಕು, ಅವ್ರನ್ನ ಅರೆಸ್ಟ್ ಮಾಡಿ ತರಬೇಕು. ಸೊ ನಾವು ಹೇಳಲಿಕ್ಕೆ ಆಗೋದಿಲ್ಲ, ನಾವು ಹೀಗೆಲ್ಲ ಬಂದು ಚೂರು ಪಾರು ಮಾಡ್ಲಿಕ್ಕೆ ಹೋಗ್ಲಿಕ್ಕೆ ಆಗೋದಿಲ್ಲ. ನಾವೇನು ದಿನ ನಿಮ್ಮ ಎದುರುಗಡೆ ಪ್ರತಿಭಟನೆ ಮಾಡಿದ್ದೇವ, ಇದ್ರ ಗಂಭೀರತೆ ಅರ್ಥ ಆಗ್ತದಲ್ವಾ? ಸೊ ಈ ರೀತಿ ಮಾರಲ್ ಕುಸಿದರೆ ಒಂದು ಸಮಾಜದ್ದು ಇಡೀ ಸಮಾಜ ಡಲ್ ಆಗ್ತದೆ. ನಾಳೆ ಏನು ಅರ್ಥ ಆಗ್ತದೆ ಹೇಳಿ? ಈ ರೀತಿ ಹಿಂದೂ ಸಮಾಜಕ್ಕಾದ ಕೇಳುವವರಿಲ್ಲ ಅಂತ ಐತಲ್ಲ, ಕೇಳಿದವನನ್ನ ಅರೆಸ್ಟ್ ಮಾಡ್ತಾರಂತ ಐತಲ್ಲ. ಮೊನ್ನೆ ಆ ನಾಡದ ಎತ್ತಿನ ಗುಡ್ಡನ ಕೇಸಲ್ಲಿಯೂ ನಾವು ಇದನ್ನು ಅಬ್ಸರ್ವ್ ಮಾಡಿದ್ದೇವೆ. ಮಣಿಕಂಠನ ಕೇಸಲ್ಲಿ ಅವ ಕದ್ಕೊಂಡು ಹೋದವ ಸಿಕ್ಕಿದ್ದಾನೆ, ಜಾಮೀನು ಕೊಟ್ಟಿದ್ದೀರಿ. ಆ ಎತ್ತನ್ನು ವಾಪಸ್ ತಗೊಂಡು ಹೋಗ್ಲಿಕ್ಕೆ ನಾವು ವಾರಗಟ್ಟಲೆ ಅಲ್ಲಿ ಬೇಕಾಯ್ತು. ಇದರ ಅರ್ಥ ಎಂತ ಆಗ್ತಾ ಉಂಟು? ನೀವು ಯಾರನ್ನು ಒಂದು ಮಾರಲ್ ಕುಸಿತಾ ಇದ್ದೀರಿ? ಸೊ ಹಾಗಾಗಿ ನಮ್ಮನ್ನ ಎಬ್ಬಿಸುವ ಮತ್ತೊಂದೇನು ಪ್ರಯತ್ನ ಬೇಡ, ನಾವು ಕೂತ್ಕೋತೇವೆ, ನಮ್ಗೆ ನ್ಯಾಯ ಸಿಗುವವರೆಗೆ. ನೀವು ಅದ್ರ ಬಗ್ಗೆ ಆಕ್ಷನ್ಗೆ ಹೋಗಿ. ಅವ್ರು ಕಂಪ್ಲೇಂಟ್ ಕೊಟ್ಟರೆ, ಅವರು ಅವ್ರ ತಾಯಿ ಕೊಟ್ಟಿದ್ದಾರೆ, ಸೊ ಆ ಕಂಪ್ಲೇಂಟ್ ಬಗ್ಗೆ ನೀವು ಆಲೋಚನೆ ಮಾಡಿ.
ಇಲ್ಲ, ಅವ್ನ ಕಂಪ್ಲೇಂಟ್ ಕೊಡ್ತು, ಅವನ್ನ ಅರೆಸ್ಟ್ ಮಾಡಿಲ್ಲ ಅಂದ್ರೆ
ಅದ್ರ
ನಮ್ಮ ಬಗ್ಗೆ
ನಾವು ಗೊತ್ತಿಲ್ಲ, ಅವನ್ನ ಅರೆಸ್ಟ್
ಬಗ್ಗೆ ಇದು
ನಮ್ಮ ಎದುರಿಸುವ
ಮಾಡ್ಕೊಂಡ್ಬನ್ನಿ.
ಮಾಡಿ ಸರ್.
ಮಾಡೋ ಪ್ರಶ್ನೆ ಇಲ್ಲ.
ನಾವು ಇಲ್ಲೇ ಇರುವುದು.
ನಾವು
ನಾವು
ಅರೆಸ್ಟ್ ಮಾಡಿ ಕರ್ಕ ಬನ್ನಿ, ಅಲ್ಲಿವರೆಗೆ ಕೂತ್ಕೊಳ್ತೇವೆ.
ಅಷ್ಟೇ ಅಷ್ಟೇ ನಮ್ದು ಆ ರೀತಿ ಪೊಲೀಸ್ ನಾವು ಅದು ಪೊಲೀಸ್ ನಾವು
ನಾವು ಕಾಟಾಚಾರಕ್ಕೆ ಬಂದು ಇಲ್ಲಿ ಕೂತಿದ್ದಲ್ಲ ಸರ್. ಹೋರಾಟವೇ ಬದುಕು, ಹೋರಾಟವೇ. ನಮ್ಮ ಸಮಾಜದಲ್ಲಿ ಏನೋ ಸಮಸ್ಯೆ ಆದ್ರೂ ಕೂಡ ನಾವು ಹೀಗೆ ಕೂರುದೆ, ಅದರಲ್ಲಿ ಯಾವುದೇ ವ್ಯತ್ಯಾಸ ಇಲ್ಲ.
ಅದು ನಾವೀಗ ರಾಜಕೀಯ ಸರ್ಕಸ್ಸಿಗೆ ನಾವು ಬರ್ತಾ ಇಲ್ಲ. ಇದು ಈಗ ಒಂದು ಸಮಾಜದ ಪ್ರಶ್ನೆ ಇದು. ನಾವು ಹಾಗೆಲ್ಲ ಸಮಾಜದ ಕಾರ್ಯಕರ್ತರು ಸಮಾಜದಲ್ಲಿ ಡಲ್ ಆಗ್ಲಿಕ್ಕೆ ಬಿಡ್ಲಿಕ್ಕೆ ಆಗುದಿಲ್ಲ. ನಾಳೆ ಏನು ಅಂದ್ಕೊಂಡು ತಿರುಗ್ತಾರೆ ಕಣ್ಣೆದುರು ಏನಾದ್ರೂ ಯಾರೇ ಹೆಣ್ಮಕ್ಳಿಗೆ ಏನಾದ್ರೂ ನಾವು ಕೇಳಬಾರ್ದು ಮಾರ್ರೆ. ಕೇಂಡರಿ ಸಮಸ್ಯೆ ಮೊದಲೆಲ್ಲ ಆಕ್ಸಿಡೆಂಟ್ ಆದಳಿಗೆ ಇದ್ದಿತ್ತಲ್ಲ, ಆಕ್ಸಿಡೆಂಟ್ ಯಾರು ಕಂಡ್ರೆ ಅವನ್ನ ಹೇಗೆ ತಿಕ್ಕಿ
ಇನ್ನು ಯಾರು ಬರುದಿಲ್ಲ.
ಹೌದು ಹೌದು
ಆಕ್ಸಿಡೆಂಟ್ ಕಂಡದ್ದೇ ತಪ್ಪನ್ನು ಮಾಡ್ತಾ ಇದ್ದಾರೆ. ಕಡೆಗೆ ಆರ್ಡರ್ ಬಂತು ಸುಪ್ರೀಂ ಕೋರ್ಟ್ ಇದು ಹಾಗಿಲ್ಲ ಅಂತೇಳಿ ಹೇಳಿ. ಸೊ ಆ ರೀತಿ ಮಾಡ್ತಾ ಇದ್ದೀರಿ ಈಗ ವಾಪಸ್. ಕೇಳದವನೇ ತಪ್ಪು, ಅದ್ರ ಪರ ಹೋದವರೇ ತಪ್ಪು ಅಂತ ನಾನು ಈಗಲೂ ಹೇಳ್ತಾನಲ್ಲ. ಬೈಂದೂರಲ್ಲಿ ಎಷ್ಟು ವರ್ಷ ಆಯ್ತು ಸುಸ್ವಾಮಿ? 4-5 ವರ್ಷ ಆಯ್ತಾ ಆ ಕೋಣನ್ ಕೇಸ್?
ಹೌದು, 5 ವರ್ಷ ಆಯ್ತು.
ಅದರಲ್ಲೂ ಸಹಿತ ಹೀಗೆ ಕೋಣ ಕದ್ಕೊಂಡು ಹೋದ ಅವರು ಹೊರಗೋಗಿದ್ದಾರೆ, ಆ ಕೋಣನ ರೈತನ ಮನೆಯವರು ಕೋಟಿ ತಿರುಗ್ತಾ ಇದ್ದಾರೆ.
ಇಡೀ ಮನೆಯವ್ರು ಕೋಟೆ ತಿರ್ಗ್ತಾ ಇದ್ದಾರೆ ಇವತ್ತು. 9 ಜನ ಇಡೀ ಮನೆ ಫ್ಯಾಮಿಲಿ ಕೋಟೆ ತಿರ್ಗ್ತಾ ಉಂಟು.
ಅಂದ್ರೆ ಯಾರದ್ದು ಇದು ಏನಾಗ್ತಾ ಉಂಟು ಇದನ್ನ?
ಅಲ್ಲ, ನಮ್ಮ ಬುಖಾರಿ ಕಾಲೋನಿ
ಸೊ ಹಾಗಾಗಿ ನಾವು ಅದನ್ನ ಬಿಟ್ಟುಕೊಟ್ಟು ಹೋದ್ರೆ
ಕೊಟ್ಟಿಗೆಲ್ಲಿದ್ದು ಕೋಣವನ್ನು ಕದ್ದಿದ್ದು ಕೇಸ್ ಕೋಟೆ ತಿರ್ಗ್ತಾ ಇರ್ತಾರೆ. ಇಡೀ ಫ್ಯಾಮಿಲಿ 9 ಜನ ಮನೆಯಲ್ಲಿ.
ಕೃಷಿಕ ರೈತ ತಿರುಗ್ತಾ ಇದ್ದಾರೆ, ಕದ್ದವನು ಫ್ರೀ.
ಹೌದು.
ಇದು ಅದು ನಮ್ಮಲ್ಲಿ ಇನ್ನು ನಮ್ಮ ಕಣ್ಣೆದುರಿಗೆಲ್ಲ ಹೀಗೆಲ್ಲ ಆಗ್ಲಿಕ್ಕೆ ಬಿಡುದಲ್ಲ.
ಇವತ್ತಿನ ಸಂದೇಶ ಏನ್ ಗೊತ್ತಾ ಸರ? ಯಾರಾದ್ರೂ ನಮ್ಮ ಹಿಂದೂ ಯುವಕರನ್ನ ಹಿಮ್ಮಿಟ್ಟುವ ಕೆಲಸ ಇದು. ಇಂಥ ಒಂದು ಅನ್ಯಾಯದ ಘಟನೆ ನಡೆಯುವಾಗ ಹಿಂದೂ
ಅವರನ್ನು ವಿಡಿಯೋ ಹಿಡ್ಕೊಂಡು ಮತ್ತೊಂದು ಹಿಡ್ಕೊಂಡು ಬೆದರಿಸಿಯೇ ಕರ್ಕೊಂಡು ಹೋಗೋದು. ಸೊ ಅದನ್ನ ಅಮೂಲಾಗ್ರ ತನಿಖೆ ಮಾಡಿ ಅದು ಯಾರನ್ನ ಅಂತೇಳಿ ಹೇಳಿ ತಗೊಂಡು ಬರುವಂತ ಕೆಲಸ ಮಾಡಿ. ಸೊ ಇಲ್ಲಿ ಅವ್ರ ತಂದೆ ತಾಯಿ, ಅವರ ಹೆಂಡತಿ, ಅವರ ತಾಯಿ ಇದ್ದಾರೆ, ಇಂಥದ್ದೆಲ್ಲ ಆಗಿ ನಾವು ವಾಪಸ್ ಹೋಗ್ಲಿಕ್ಕೆ ಆಗುದಿಲ್ಲ. ಸೊ ಅದರಷ್ಟು ಅಷ್ಟೇ ಕ್ರಮಕ್ಕೆ ಹೋಗಿ ಅಂತೇಳಿ ಹೇಳೋದು. ಸೊ ಹಾಗಾಗಿ ನಮ್ಮನ್ನು ಒತ್ತಾಯ ಮಾಡೋ ಪ್ರಶ್ನೆ ಬಿಡಿ, ನಾವು ಕೂತ್ಕೋತೇವೆ. ನಾವು ಬಂದಾಯ್ತು, ಬರುವ ಮೊದಲು ಎಲ್ಲಾ ಕಡೆಯಿಂದ ಮಾಹಿತಿ ಕೊಟ್ಟಿದ್ದೆವು, ಇದೇನಂತ ನೋಡಿ ಅನ್ಯಾಯ ಆದ್ರೆ ಬಿಡುದಿಲ್ಲ ಅಂತೇಳಿ. ಬಂದ ಮೇಲೆ ಎದ್ದು ಹೋಗ್ಲಿಕ್ಕೆ ಆಗುದಿಲ್ಲ. ಬರುವ ಮೊದಲು 10 ಸರ್ತಿ ಆಲೋಚನೆ ಮಾಡಿದ್ದೇವೆ, ಹೀಗೆ ಅನ್ಯಾಯ ಆಗಬಾರ್ದು ಅನ್ನೋದನ್ನು ಹಿಂಟು ಕೊಟ್ಟಿದ್ದೇವೆ. ಎಲ್ಲಾ ಮಾಡಿ ಅನ್ಯಾಯ ಆದ್ಮೇಲೆ ಎದ್ದು ಹೋಗ್ಲಿಕ್ಕೆ ಆಗುದಿಲ್ಲ. ಸೊ ನೀವು ನಮ್ಮ ಚಿಂತೆ ಬಿಡಿ, ನೀವು ಆ ಕೇಸಿನ ಹಿಂದೆ ನೋಡಿ ಅವ್ರು ಏನು ಕಂಪ್ಲೇಂಟ್ ಕೊಟ್ಟಿದ್ದಾರೆ ಅದ್ರ ನೋಡಿ. ಅದು ಲೀಗಲ್
ಕ್ರಮ ಅಲ್ಲ, ಅವನ್ನ ಅರೆಸ್ಟ್ ಮಾಡಲೇಬೇಕು.
ಒಪಿನಿಯನ್ ನಿನ್ನೆ ಇರ್ಲಿಲ್ಲಲ್ಲ,
ನಮ್ಮ ಹುಡುಗಿಗೆ ಅನ್ಯಾಯ ಮಾಡಿದವನ್ನ ನೀವು ಅರೆಸ್ಟ್ ಮಾಡ್ಬೇಕು.
ಅರೆಸ್ಟ್ ಮಾಡಿ ಸರ್, ಬಂಧಿಸಿದ್ರೆ ನಾವು ಇಲ್ಲಿಂದ ಹೋಗ್ತೇವೆ.
ಆವಾಗ ನಾವು ಹೋಗ್ತೇವೆ. ಕರ್ಕೊಂಡು
ಬಂಧನ ಮಾಡಿ.
ಇಲ್ಲ ಇಲ್ಲ, ನಮ್ಮ ಹುಡುಗನ ನೀವೇನು ಅರೆಸ್ಟ್ ಮಾಡಿದ್ದೀರಿ, ಅದರಲ್ಲಿ ತಿದ್ದುಪಡಿ ಮಾಡಿ ಅವನು ಬಿಡುಗಡೆ ಮಾಡಿಸಿ, ಎರಡರೊಳಗೆ ಒಂದು ಮಾಡಿ.
ಮಾಡ್ತಾನೆ. ಈಗ ಕೊಟ್ಟಿದ್ದಾರಲ್ಲ, ಅದನ್ನು ಕಂಪ್ಲೇಂಟ್ ನೋಡಿ ನಾವು ಪ್ರಾಸಿಕ್ಯೂಷನ್ ಸೈಡಲ್ಲಿ ಮಾತಾಡ್ತೀವಿ.
ಸರ್, ಅದನ್ನ ಆ ಕೆಲಸ ನಮ್ಮ ಹುಡುಗನ ನಮ್ಮ ಹುಡುಗನ ಮೇಲೆ ನೀವು ಕರ್ಸಿ.
ಅಲ್ಲ, ನಮ್ದು
ಅದು ಮುಸ್ಲಿಂ ಹುಡುಗಿನ ಮತ್ತು ಮುಸ್ಲಿಂ ಹುಡುಗಿ ವಿರುದ್ಧ
ಇತ್ತೀಚೆಗೆ ನಮ್ಮ ಜಿಲ್ಲೆಯಲ್ಲಿ ನಿರಂತರವಾಗಿ ಹಿಂದೂಗಳಿಗೆ ಬೇರೆ ಬೇರೆ ರೀತಿಯಲ್ಲಿ ಅನ್ಯಾಯ ಆಗುವುದನ್ನು ನಾವು ನೋಡ್ತಾ ಇದ್ದೇವೆ.
ಮಾಡ್ತಾನೆ.
ಅನ್ನೆಸಸರಿ ಇರಿಟೇಷನ್ಗಳು ಹಿಂದೂ ಸಮಾಜದ ಮೇಲೆ, ಸಂಘಟನೆ ಮೇಲೆ, ಕಾರ್ಯಕರ್ತರ ಮೇಲೆ. ಅದನ್ನು ಕೇಳಿದರೆ ಪ್ರಶ್ನೆ ಮಾಡಿದವರ ಮೇಲೆ ಕೇಸು, ಅವ್ರಿಗೆ ಜೈಲಿಗೆ ಹಾಕುವಂಥದ್ದು ಇತ್ತೀಚೆಗೆ ಸಿಕ್ಕಾಪಟ್ಟೆ ಆಗ್ತಾ ಇದೆ. ಈ ಘಟನೆಯಲ್ಲಿ ಹಿಂದೂ ಹುಡುಗಿಯನ್ನು ಯಾರು ಚುಡಾಯಿಸಿದ್ದಾರೆ ಅವರ ವಿರುದ್ಧ ಯಾರು ಬಸ್ನಲ್ಲಿ ನೋಡಿದವರು ಗಮನಿಸಿ ತುಂಬ ದಿವಸದಿಂದ ಅವರನ್ನು ಬೆದರಿಸಿ ಕರ್ಕೊಂಡು ತಿರುಗ್ತಾ ಇದ್ದಾರೆ. ನಮ್ಮ ಪ್ರಕಾರ ಇದು ಲವ್ ಜಿಹಾದ್ ಘಟನೆ. ಇದನ್ನು ಜಾಗ್ರತೆಯಲ್ಲಿ ನಾವು ಅಬ್ಸರ್ವ್ ಮಾಡ್ತಾ ಇದ್ದೆವು. ಇದು ಲವ್ ಜಿಹಾದ್ ಉಪಯೋಗಿಸ್ತಾ ಇದ್ದಾರೆ, ಹಿಂದೂ ಹೆಣ್ಮಕ್ಳಿಗೆ ಸಮಸ್ಯೆ ಆಗ್ತದೆ, ಮುಸಲ್ಮಾನ್ ಹುಡುಗರು ಆರಂಭದಲ್ಲಿ ಸ್ನೇಹ ಗಳಿಸ್ತಾರೆ, ಆಮೇಲೆ ಅವರನ್ನು ಕರ್ಕೊಂಡು ಹೋಗ್ತಾರೆ, ಹೆಣ್ಮಕ್ಳು ಸಹಿತ ಮನೆಯವರ ವಿರುದ್ಧ ಮಾತಾಡ್ಲಿಕ್ಕೆ ಶುರು ಮಾಡ್ತಾರೆ. ಈ ಘಟನೆ ಅಂತೇಳಿ ಹೇಳಿ ಅಬ್ಸರ್ವ್ ಮಾಡಿ ಕರೆದು ಬುದ್ಧಿ ಹೇಳಿದಾಗ ಯಾರು ಆ ಹೆಣ್ಮಕ್ಳಿಗೆ ಚುಡಾಯಿಸ್ತಾ ಇದ್ದಾರೆ ಆ ಮುಸಲ್ಮಾನ್ ಹುಡುಗರನ್ನು ಪ್ರಶ್ನೆ ಮಾಡಿದ್ದಕ್ಕೆ ಆ ಪ್ರಶ್ನೆ ಮಾಡಿದವರನ್ನೇ ಬಲಾತ್ಕಾರವಾಗಿ ಇವತ್ತು ಜೈಲಿಗೆ ಹಾಕಿದ್ದಾರೆ, ಕೇಸ್ ಹಾಕಿದ್ದಾರೆ ಅವ್ರ ಮೇಲೆ. ನಾವು ಹೇಳ್ತಾ ಇರುವಂಥದ್ದು ಈ ಲವ್ ಜಿಹಾದ್ ಯಾಕೆ ನಡೀತಾ ಇದೆ, ಕ್ಷೇತ್ರದಲ್ಲಿ ಸುಮಾರು ಸಮಸ್ಯೆ ಇದೆ, ಇಂಥ ಸಮಸ್ಯೆಗಳ ಹಿಂದೆ ಅಧ್ಯಯನ ಮಾಡಿ ಯಾರ್ಯಾರಿದ್ದಾರೆ ಅಂತ ಅವ್ರ ಮೇಲೆ ಕ್ರಮ ಕೈಗೊಳ್ಳೋದು ಬಿಟ್ಟು ಪ್ರಶ್ನೆ ಮಾಡಿದವರ ವಿರುದ್ಧ ತಗೊಳ್ಬೇಕಾದಂಥ ಒತ್ತಡ ಇಲಾಖೆ ಮೇಲಿದೆ. ನಾವು ಹಿಂದೂ ಸಮಾಜಕ್ಕೆ ಇಷ್ಟು ಅನ್ಯಾಯ ಆದಾಗ ಎಷ್ಟು ದಿವಸ ನೋಡ್ತಾ ಕೂತ್ಕೊಳ್ಳೋದು? ನಿಮಗೆ ಸಿಕ್ಕಾಪಟ್ಟೆ ಗೋಕಳ್ಳತನ ಆಗ್ತಾ ಇದೆ, ಗೋಹತ್ಯೆಗಳಾಗ್ತಾ ಇದೆ, ಕಳ್ಳತನಗಳಾಗ್ತಾ ಇದೆ. ಇದೆಲ್ಲದನ್ನು ಬಿಟ್ಟು ಈ ಹಿಂದೂ ಸಮಾಜದ ರಕ್ಷಣೆಗೆ ಯಾರು ನಿಲ್ತಾನೆ, ಯಾರು ಮಾತಾಡ್ತಾನೆ, ಅವನ ಮೇಲೆ ಬಲಾತ್ಕಾರವಾಗಿ ಕೇಸ್ ಮಾಡಿ ಬಂಧಿಸುವಂಥ ಕೆಲಸ ಇವತ್ತಾಗಿದೆ. ಸೊ ಈ ಘಟನೆಯನ್ನು ಖಂಡಿಸಿ ನಾವು ಅಹೋರಾತ್ರಿ ದಿಢೀರ್ ಕೂತ್ಕೊಳ್ತಾ ಇದ್ದೇವೆ ಪ್ರತಿಭಟನೆಗೆ. ಇದರಲ್ಲಿ ಎರಡು ನ್ಯಾಯ ಬೇಕು. ಅನ್ಯಾಯವಾಗಿ ಅವನ ಮೇಲೆ ಕೇಸಾಗಿದೆ, ನಮ್ಮ ಪ್ರಕಾರ ಅವರ ಪೇರೆಂಟ್ಸ್ನ ಪ್ರಕಾರ ಬಲಾತ್ಕಾರದ ಕೇಸಾಗಿದೆ, ಒತ್ತಾಯದಲ್ಲಿ ಕೇಸಾಗಿದೆ, ಒಂದನೇ ವಿಷಯ. ಅದು ತಪ್ಪು ಅನ್ನೋದು ಮೊದಲಾಗಬೇಕು. ಎರಡನೇ, ಆ ಹೆಣ್ಮಕ್ಳಿಗೆ ತೊಂದರೆ ಮಾಡ್ತಾ ಇದ್ದಂಥ ಮುಸಲ್ಮಾನ ಹುಡುಗರು ಯಾರಿದ್ದಾರೆ ಅವರನ್ನು ರಕ್ಷಣೆ ಮಾಡ್ತಾ ಇದ್ದಾರೆ, ಇದು ಯಾಕೆ ಆಗ್ತಾ ಉಂಟು? ಸೊ ಈ ಘಟನೆ ಇಂಥದ್ದು ಹತ್ತಾರು ಘಟನೆಗಳನ್ನು ಅಲ್ಲಲ್ಲಲ್ಲಿ ಗಮನಕ್ಕೆ ಬಂದಿದೆ. ಇತ್ತೀಚೆಗೆ ಈ ಸರ್ಕಾರ ಬಂದ ಮೇಲೆ ನಿಧಾನಕ್ಕೆ ಈ ಪುಂಡ್ರು ಪೋಕರ್ಗಳ ಆ್ಯಕ್ಟಿವಿಟಿ ಜಾಸ್ತಿ ಆಗ್ತಾ ಇದೆ.
ಈ 2 ವರ್ಷದಲ್ಲಿ ಗೋಹತ್ಯೆ ಜಾಸ್ತಿ ಆಗ್ತಾ ಉಂಟು ಯಾಕೆ? ಗೋ ಕಳ್ಳತನ ಜಾಸ್ತಿ ಆಗ್ತಾ ಉಂಟು ಯಾಕೆ? ಮನೆಗಳಿಗೆ ಬಂದು ತಲವಾರು ತೋರಿಸಿ ಗೋವನ್ನು ಕದ್ಕೊಂಡು ಹೋಗೋದಾಗ್ತಾ ಉಂಟು ಯಾಕೆ? ಇದೆಲ್ಲ ಆಗುವಾಗ ಇಲಾಖೆಯ ಬಗ್ಗೆ ಸಹಮತ ಇದೆ ನಮಗೆ. ಅವ್ರು ಒದ್ದಾಡ್ತಾ ಇದ್ದಾರೆ, ಹೋರಾಡ್ತಾ ಇದ್ದಾರೆ, ಕಾನೂನು ಪ್ರಕಾರ ಪ್ರಯತ್ನ ಮಾಡ್ತಾ ಇದ್ದಾರೆ, ಇದೆಲ್ಲವೂ ಸರಿ. ಆದರೆ ಈ ಒತ್ತಡ ಯಾರಿಂದ? ಈಗ ಈ ಸಮಸ್ಯೆ ಆದಾಗ ಅದು ಏನು ಅಂತ ಗಮನಿಸೋದು ಬಿಟ್ಟು ನೇರ ಅವರ ರಕ್ಷಣೆ ಬಂದವರನ್ನ ರಾತ್ರೋರಾತ್ರಿ ಎತ್ಕೊಂಡು ಬಂದು ಅವನು ಮಾಡಿದ ಒಂದು ಸಮಾಜದ ಉಪಕಾರ, ಯಾರೋ ಒಂದು ಸಣ್ಣ ಹೆಣ್ಣುಮಗುವನ್ನು ಯಾರೋ ಒಬ್ರು ಚುಡಾಯಿಸ್ತಿದ್ದಾರೆ ಅಂತ ಹೇಳುವಾಗ ಹೇಗೆ ಸಮಾಜ ನೋಡ್ಕೊಂಡು ಸುಮ್ಮನೆ ಇರ್ಲಿಕ್ಕಾಗ್ತದೆ? ಹೋಗಿ ಅವರನ್ನು ಪ್ರಶ್ನೆ ಮಾಡಿದವರನ್ನೇ ರಾತ್ರೋರಾತ್ರಿ ಕರ್ಕೊಂಡು ಬಂದು ಜೈಲಿಗೆ ಕಳಿಸ್ತಾರೆ ಅಂತೇಳಿ ಆದರೆ ಯಾರ್ದು ಒತ್ತಡ ನಡೀತಾ ಇರೋದು? ಯಾರ ಸರ್ಕಾರ ನಡೀತಾ ಇರೋದು? ಪುಂಡ ಪೋಖರಿಗಳ ಪರವಾದಂಥ ಸರ್ಕಾರ, ಆಡಳಿತ ವ್ಯವಸ್ಥೆಗಳು ಬಂದರೆ ಹಿಂದೂಗಳ ರಕ್ಷಣೆ ಮಾಡುವವರು ಯಾರು? ಈ ಪ್ರಶ್ನೆ ನಮ್ಮದು ಸರ್ಕಾರಕ್ಕೂ ಇದೆ, ಪೊಲೀಸ್ ಇಲಾಖೆಗೂ ಇದೆ, ಹಿಂದೂ ಸಮಾಜಕ್ಕೂ ಇದೆ. ಇವತ್ತು ಹಿಂದೂ ಸಮಾಜ ಒಂದು ತೀರ್ಮಾನಕ್ಕೆ ಬರಬೇಕೀಗ. ಇಲ್ಲದೇ ಇದ್ದರೆ ಇದು ಆಗ್ತಾ ಹೋಗ್ತದೆ. ನಾನು ಹೇಳೋದು, ಲವ್ ಜಿಹಾದ್ ಯಾವುದೇ ಬಲಾತ್ಕಾರದಿಂದ ಯಾರನ್ನೂ ಹಾರಿಸ್ಕೊಂಡು ಹೋಗುದಿಲ್ಲ. ನಮ್ಮಲ್ಲಿ ಮದುವೆಯಾದ ಹೆಣ್ಣುಮಕ್ಕಳನ್ನು ಸಹಿತ ಹಾರಿಸ್ಕೊಂಡು ಹೋದದ್ದಿದೆ. ಕೇಳಿದರೆ ಹೆಣ್ಮಕ್ಳು ಹೇಳ್ತಾರೆ, ನನಗೆ ಅವ್ರು ಇಷ್ಟ ಆಗಿದ್ದಾರೆ ಹೋಗ್ತಾರೆ ಅಂತೇಳಿ ಹೇಳ್ತಾರೆ. ಇಷ್ಟು ಬ್ರೈನ್ ವಾಶ್ ಮಾಡುವಂಥ ವ್ಯವಸ್ಥೆ ಅವರದ್ದು ಆಗ್ತಾ ಇದ್ದರೆ ಅಲರ್ಟ್ ಆಗಬೇಕಾದ ಜವಾಬ್ದಾರಿ ಹಿಂದೂ ಸಮಾಜದಿದೆ. ಇದು ಹೀಗೆ ನಡ್ಕೊಂಡು ಹೋಗ್ತಾ ಇದ್ರೆ ಎಷ್ಟು ಹೆಣ್ಮಕ್ಳನ್ನು ಕರ್ಕೊಳ್ಳೋದು? ಕರ್ಕೊಂಡು ಹೋದಾಗೆಲ್ಲ ನಾವು ಹೇಳಿದ್ದೇವೆ, ಅದು ಹುಡುಗಿಯ ತಪ್ಪು, ಅದು ಅವ್ರ ಮನೆಯವರ ತಪ್ಪು, ಅದು ಅವರ ಅಪ್ಪ ಅಮ್ಮನ ತಪ್ಪು ಅಂತ. ಸರಿ, ಬೇರೆಯವ್ರ ಮನೆ ಹುಡುಗಿ ಆದಾಗ ಆಗ್ಬೋದು, ನಾಳೆ ನಮ್ಮನೆ ಹುಡುಗಿ ಆಗ್ತದೆ, ಹಾಗೆ ಎಲ್ಲಿ ಹೋಗುದು ನಾವು, ಯಾರ ಹತ್ರ ಕೇಳೋದು? ನೋಡಿ, ಹಿಂದೂ ಸಮಾಜದ್ದು ಸಮಸ್ಯೆ ಆಗ್ತಾ ಇದೆ, ಸರ್ಕಾರದ್ದು ಅದರ ಜವಾಬ್ದಾರಿ ಇದೆ, ಪೊಲೀಸ್ ಇಲಾಖೆಯದು ಇದೆ. ಇದೆಲ್ಲದರ ನಡುವೆ ಒಂದ್ ಸೈಡ್ ಹಿಂದೂಗಳನ್ನು ದಮನಿಸುವಂಥ ಈ ಪ್ರಯತ್ನ ಆಗ್ತಾ ಉಂಟು. ಅವನು ಉದ್ಯೋಗಿ, ಬಸ್ನಲ್ಲಿ ನೋಡಿದ್ದಾನೆ ಈ ರೀತಿ ಆ ಹೆಣ್ಣಿಗೆ, ಹುಡುಗಿಗೆ ಕೈಗೆ ಕಚ್ಚುವಂಥದ್ದು, ನೋವು ಮಾಡುವಂಥದ್ದು ಆಗ್ತಾ ಇತ್ತು. ಅವನು ಪ್ರಶ್ನೆ ಮಾಡಿದ್ದಾನೆ, ಏನು ಮಾಡಬೇಕು? ಯಾವ ಸಮಾಜ ನೋಡ್ಕೊಂಡು ಸುಮ್ಮನೆ ಕೂತ್ಕೊಳ್ತದೆ? ಅವನು ಪ್ರಶ್ನೆ ಮಾಡಿದ್ದು ಯಾವ ಇಲಾಖೆಯವ್ರಿರಲಿ, ಯಾವ ಸರ್ಕಾರದವ್ರಿರಲಿ, ನಾಳೆ ಅವರ ಮಕ್ಕಳನ್ನ ಆ ರೀತಿ ಮುಸಲ್ಮಾನರು ಯಾರೋ ಒಬ್ರು ಮಾಡ್ತಾ ಇರುವಾಗ ಹೇಗೆ ನೋಡ್ಕೊಂಡು ಕೂತ್ಕೊಳ್ಳೋದು? ಯಾಕೆ ನಾವು ಅದೇ ಇಲಾಖೆಯಲ್ಲಿ ಇರಬೇಕು, ಅಧಿಕಾರದಲ್ಲಿ ಇರಬೇಕು, MLA ಆಗಿರಬೇಕು? ಸಮಾಜದ ಒಂದು ಒಬ್ಬ ಅನ್ಯಾಯವನ್ನು ಪ್ರಶ್ನಿಸಿದವನನ್ನ ಜೈಲಿಗೆ ಹಾಕಿ ಮಾಡ್ತಾರಂತ ಹೇಳಿದ್ರೆ ಅದರ ಅರ್ಥ ಏನು? ನಾಳೆಯಿಂದ ಯಾರ ಆಡಳಿತ ನಡಿಬೇಕೀಗ? ಪುಂಡು ಪೋಖ್ರಿಗಳು ಇನ್ನೂ ಮೆರಿಬೇಕಾ, ಇನ್ನೂ ಮಿಂಚಬೇಕಾ? ಅವ್ರು ಎಲ್ಲಿದ್ದಾರೆ? ಇಷ್ಟ ಆಗುವಾಗ ಆ ಪೋಖ್ರಿಗಳು ಎಲ್ಲಿದ್ದಾರೆ? ಯಾರು ಅವರನ್ನು ಕೇಳುವವರು? ಅವರ ಬಗ್ಗೆ ದೊಡ್ಡ ರಿಪೋರ್ಟೇ ಇದೆ. ಅವರು ಒಂದೆರಡು ಹೆಣ್ಮಕ್ಳ ಬಗ್ಗೆ ಅಲ್ಲ, ಹತ್ತಾರು ಹೆಣ್ಮಕ್ಳಿಗೆ ಈ ಸಮಸ್ಯೆ ಮಾಡೋದು ಈಗ ಬೆಳಕಿಗೆ ಬರ್ತಾ ಇದೆ. ಈಗ ಒಂದು ಕೇಸ್ ಆದ ತಕ್ಷಣ ಈಗ ಬೆಳಕಿಗೆ ಬರ್ತಾ ಇದೆ. ಈಗ ಅವ್ರ ಬಗ್ಗೆ ಕ್ರಮ ಕೈಗೊಳ್ಳುವವರು ಯಾರು? ಸೊ ಇದೆಲ್ಲವನ್ನ ಖಂಡಿಸಿ ರಾತ್ರೋರಾತ್ರಿ ಕೂತ್ಕೋತಾ ಇದ್ದೇವೆ. ಯಾಕಂದ್ರೆ ನಾವು ನಿನ್ನೆ ಕರೆದು ಮಾತಾಡಿಸಿ ಬಿಡ್ತಾರೆ ಅಂತ ಅಂದ್ಕೊಂಡಿದ್ದೆವು, ನೋಡುವ ಅಂತ ಹೇಳಿದ್ದೆವು. ಈಗ ಇದೆಲ್ಲ ವಿಷಯವು ಒಂದೇ ಸರ್ತಿ ನಮಗೆ ಆಘಾತ ಆಗಿಬಿಟ್ಟಿದೆ ಹಿಂದೂ ಸಮಾಜಕ್ಕೆ. ಅದಕ್ಕೋಸ್ಕರ ತಕ್ಷಣ ನಾವು ಪ್ರತಿಭಟನೆ ಕೂತಿದ್ದೇವೆ. ನಮಗೆ ಈ ವಿಷಯದಲ್ಲಿ ನ್ಯಾಯ ಸಿಗಬೇಕು. ಇದು ರಾತ್ರಿ ಹಗಲಿನ ಪ್ರಶ್ನೆ ಅಲ್ಲ, ನಮ್ಮ ಸಮಾಜದ ರಕ್ಷಣೆ ಪ್ರಶ್ನೆ. ಒಂದು ಸರ್ಕಾರ ಚೇಂಜ್ ಆದ ತಕ್ಷಣ ಪುಂಡುಪೋಖ್ರಿಗಳು ಇಷ್ಟು ಎದ್ದು ಹಾರ್ತಾರೆ ಅಂತ ಹೇಳಿದ್ರೆ ಅದರ ಅರ್ಥ ಏನು? ಇನ್ನು ಕೇಳದೆ ಕೂತ್ಕೊಳ್ಳುವಂಥ ಪರಿಸ್ಥಿತಿ ನಮಗೇನಿದೆ? ನಮಗೆ ಯಾವ ನಿರ್ಬಂಧವೂ ಇಲ್ಲ. ನಮ್ಮ ಸಮಾಜದ ರಕ್ಷಣೆ ಹೊಣೆ ನಮ್ಮದೇ ಇದು. ನಾವು ಇದಕ್ಕೆ ಕೂತ್ಕೋತೇವೆ. ಇದಕ್ಕೆ ಎಲ್ಲಿವರೆಗೆ ಹೋರಾಡಬೇಕು ಅದು ನಮಗೆ ಗೊತ್ತಿದೆ. ಒಂದು ಹಂತಕ್ಕೆ ಇಲಾಖೆಯ ಬಗ್ಗೆ, ಕಾನೂನಿನ ಬಗ್ಗೆ, ಎಲ್ಲವನ್ನು ಗೌರವ ಇಟ್ಕೊಂಡು ತಾಳ್ಮೆಯಿಂದ ಕೇಳ್ಕೊಂಡು ಬಂದಿದ್ದೇವೆ. ಈ ಅನ್ಯಾಯವನ್ನು ಇನ್ನು ಸಹಿಸಲಿಕ್ಕೆ ಆಗುವುದಿಲ್ಲ. ಸೊ ಅದ್ರ ವಿರುದ್ಧ ಹೋರಾಟ ಕೂತಿದ್ದೇವೆ. ಸಂಬಂಧಪಟ್ಟ ಎಲ್ಲರ ಹೇಳಿಕೆಗಳನ್ನು, ವಿವರಗಳನ್ನು ಸ್ಟೇಷನ್ನಿಗೆ ಒದಗಿಸ್ತೇವೆ, ಇಲಾಖೆಗೆ ಒದಗಿಸ್ತೇವೆ. ಅದರ ಅನ್ಯಾಯವನ್ನು ನೋಡ್ತಾ ಮಾತ್ರ ಕೂತ್ಕೊಳ್ಳುವಂಥ ಪರಿಸ್ಥಿತಿ ಯಾವುದೂ ಇಲ್ಲ. ಅದಕ್ಕೋಸ್ಕರ ಈ ದಿಢೀರ್ ಪ್ರತಿಭಟನೆಯನ್ನು ನಿರ್ಧಾರ ಮಾಡಿದ್ದೇವೆ.